ಕ್ಷೇತ್ರ ಆಲ್ರೆಡಿ ರಂಗೇರ್ಬಿಟ್ಟಿದೆ. hoskoteಯಲ್ಲಿ Sharath Bachegowda ನಾಮಪತ್ರ ಸಲ್ಲಿಕೆನೆ ಒಂದು ದೊಡ್ಡ ಜಾತ್ರೆ ತರ ನಡೀತಾ ಇದೆ. ಅಲ್ಲಿಗೆ ಕಲಾವಿದರು ನೂರಾರು ಜನ, ಅವರ ಬೆಂಬಲಿಗರು, ಹಾಗೇನೆ ಸಾಕಷ್ಟು ಜನ, ಸಾವಿರಾರು ಜನ ಬಂದು ಸೇರಿದ್ದಾರೆ ಅಲ್ಲಿ. ಆ ಅಷ್ಟು ದೊಡ್ಡ ಜಾತ್ರೆ ರೀತಿನಲ್ಲಿ ಒಂದು ಬಲ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಶರತ್ ಸ್ವಾಭಿಮಾನಿ ಬಳಗ ಅಂತ ಕಟ್ಕೊಂಡಿದ್ದಾರೆ ಅಲ್ಲಿ. ಮತ್ತೊಂದ್ ಕಡೆ ಅನರ್ಹ ಶಾಸಕರುಗಳನ್ನ ಇವತ್ತು ಬಿಜೆಪಿ ಕಚೇರಿನಲ್ಲಿ ಬಿಜೆಪಿ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಮಾಡಿಕೊಳ್ಳಲಾಯಿತು. ಅದಕ್ಕೆ ಸವಾಲು ಅನ್ನೋ ಹಾಗೆ, ಈ ಕಾರ್ಯಕ್ರಮಕ್ಕೊಂದು ಸವಾಲು ಅನ್ನೋ ಹಾಗೆ hoskoteಯಲ್ಲಿ Sharath Bachegowda ನಾಮಪತ್ರ ಸಲ್ಲಿಕೆಯ ಆ ಒಂದು ಸಂಭ್ರಮ ಮುಗಿಲು ಮುಟ್ಟಿದೆ. ಆಲ್ರೆಡಿ ಬೈ ಎಲೆಕ್ಷನ್ ರಣಕಹಳೆ ಮೊಳಗಿಸ್ಬಿಟ್ಟಿದ್ದಾರೆ sharath bachegowda. ಅಲ್ಲಿ hoskoteಯಲ್ಲಿ ಮೊತ್ತ ಮೊದಲು ರೆಬೆಲ್ ಆಗಿದ್ದೇನೆ hoskoteಯಲ್ಲಿ Sharath Bachegowda. ಇದೀಗ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲೇನೆ ಸಾವಿರಾರು ಜನರನ್ನ ಸೇರಿಸಿ ಒಂದು ದೊಡ್ಡ ಸಮಾರಂಭ ಮಾಡೋದ್ರ ಮುಖಾಂತರವಾಗಿ ಬಿಜೆಪಿಯಲ್ಲಿ ಇವತ್ತೇನು MTB ಸೇರಿದಂತೆ ಉಳಿದವರ ಸೇರ್ಪಡೆ ಕಾರ್ಯಕ್ರಮ ಇತ್ತು, ಆ ಒಂದು ಕಾರ್ಯಕ್ರಮಕ್ಕೆ ಸವಾಲು ಎಸೆದ ಹಾಗೆ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಇದೆ.
ನನ್ನ ಎಲ್ಲ ಆತ್ಮೀಯ ಹದಿನಾರು ಜನ ಮಾಜಿ ಶಾಸಕ ಮಿತ್ರರುಗಳೇ, ನಮ್ಮೆಲ್ಲರ ನಾಯಕರುಗಳೇ, ಬಿಜೆಪಿ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮ ಸ್ನೇಹಿತರೆ, ಹಿರಿಯರು ಸನ್ಮಾನ್ಯ ವಿಶ್ವನಾಥ್ರವರು ಅರ್ಥಪೂರ್ಣವಾಗಿ ಈ ರಾಜ್ಯ ಕಂಡಂತಹ ಅಪರೂಪದ ರಾಜಕೀಯ ಸನ್ನಿವೇಶಗಳು ಇವತ್ತು ಬಣ್ಣಿಸಿದ್ದಾರೆ. ಇವತ್ತೇನು ದಕ್ಷಿಣ ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷವನ್ನ, ಬಿಜೆಪಿ ಸರ್ಕಾರವನ್ನ ಕರ್ನಾಟಕ ರಾಜ್ಯದಲ್ಲಿ ತರುವುದರ ಮುಖಾಂತರ ದಕ್ಷಿಣ ಭಾರತಕ್ಕೆ ಹೆಬ್ಬಾಗಿಲ ರೀತಿಯಲ್ಲಿ ಇವತ್ತು ಬಿಜೆಪಿಗೆ ಇದು ಅವಕಾಶ ಆಗಿದೆ. ನಾವೆಲ್ಲ ಕೂಡ ಕಳೆದ ಹದಿನಾಲ್ಕು ತಿಂಗಳು ಒಮ್ಮೆಲೇನೆ ನಾವೆಲ್ ಎಲ್ಲರೂ ಕೂಡ ಪಕ್ಷವನ್ನ ಬಿಟ್ಟು ಬಂದವರಲ್ಲ. ಆದರೆ ಏನು ಹದಿನಾಲ್ಕು ತಿಂಗಳ ಹಿಂದೆ ಒಂದು ಅಪವಿತ್ರವಾದಂತಹ ಮೈತ್ರಿ ಸರ್ಕಾರ ರಚನೆ ಆಯ್ತು. ಯಾವಾಗಲೂ ಚುನಾವಣೆಗೆ ಹೋಗಕ್ಕಿಂತ ಮುಂಚೆ ಆ ಮೈತ್ರಿ ಆಗ್ಬೇಕಾಗ್ತದೆ. ಅದು ಕಾರ್ಯಕ್ರಮಗಳ ಆಧಾರಿತವಾಗಿ ಆಗಬೇಕು, ಆಶಯಗಳು ಒಂದಾಗಿರ್ಬೇಕು, ತತ್ವ ಸಿದ್ಧಾಂತ ಒಂದಾಗಿರ್ಬೇಕು. ಆದರೆ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಮತ್ತು ಜನತಾದಳ ಅತ್ಯಂತ ಭೀಕರವಾಗಿ ನಾವೆಲ್ಲ ಕೂಡ ಎರಡೂ ಪಕ್ಷಗಳ ಅಭ್ಯರ್ಥಿಗಳು ಹೋರಾಟ ಮಾಡಿ ಕೇವಲ ಅಧಿಕಾರಕ್ಕೋಸ್ಕರ ಕಾಂಗ್ರೆಸ್ ಮತ್ತು ಜೆಡಿಎಸ್ ಅಪವಿತ್ರವಾದಂತಹ ಮೈತ್ರಿಯನ್ನ ಮಾಡಿಕೊಳ್ತು. ಕೇವಲ ಬಿಜೆಪಿಯನ್ನ ದೂರ ಇಡಬೇಕು ಅನ್ನೋದು ಒಂದೇ ಒಂದು ಕಾರ್ಯಕ್ರಮ. ಹಾಗಾಗಿ ಇವತ್ತು ನಮ್ಮ ಮನಸ್ಸುಗಳು ಯಾವತ್ತೂ ಕೂಡ ಒಂದಾಗ್ಲೇ ಇಲ್ಲ. ಇವತ್ತು ನಮ್ಮಲ್ಲಿ ಹದಿನಾರು ಹದಿನೇಳು ಜನ ಶಾಸಕರು ರಾಜೀನಾಮೆ ಕೊಟ್ಟರು ಅಂತಂದ್ರೆ ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ, ನಾವು ಕೊಟ್ಟಂತಹ ಭರವಸೆಗಳು ಇವೆಲ್ಲವೂ ಕೂಡ ನಾವು ಯಾವುದನ್ನು ಕೂಡ ಅವರಿಗೆ ನಿರೀಕ್ಷೆ ಏನು ಮಾಡಿದ್ರು ಆ ನಿರೀಕ್ಷೆಗೆ ಅನುಗುಣವಾಗಿ ನಾವು ಯಾರೂ ಕೂಡ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮ್ಮ ಕ್ಷೇತ್ರಗಳಲ್ಲಿ. ಹಾಗಾಗಿ ನಮಗೆ ಬೇರೆ ದಾರಿ ಕಾಣಲಿಲ್ಲ. ಏನು ಈ ರಾಜ್ಯ ಸರ್ಕಾರ ಇತ್ತು ಅದು ಕೇವಲ ಕೆಲವರು ಹೇಳ್ದಂಗೆ ಮಾತ್ರ ನಡೀತಾ ಇತ್ತು ಈ ರಾಜ್ಯದಲ್ಲಿ. ನಾವೆಲ್ಲ ಕೂಡ ನಮ್ಮ ಸ್ವಂತ ಶಕ್ತಿ ಮೇಲೆ ಗೆದ್ದು ಬಂದಂತಹ ನಾಯಕರುಗಳು ಇವತ್ತು ಬಂದಿರತಕ್ಕಂಥವ್ರು. ಯಾರೂ ಕೂಡ ಯಾರೂ ಕೂಡ ಬೇರೆ ನಾಯಕರುಗಳನ್ನ ಅವಲಂಬಿತವಾಗಿ ಅವರ ಕೃಪಾ ಕಟಾಕ್ಷದಿಂದ ನಾವು ಗೆದ್ದಂಥವರಲ್ಲ. ನಾವೆಲ್ಲ ನಮ್ಮ ಜನರ ಬೆಂಬಲ, ನಮ್ಮೆಲ್ಲರ ಸ್ವಯಂ ಕೃಷಿ ಇದೆ, ಆ ಸ್ವಯಂ ಕೃಷಿಯಿಂದ ಗೆದ್ದಂಥವ್ರು ನಾವು. ಆದರೆ ಅತ್ಯಂತ ನೋವನ್ನು ನಮಗೆ ಹದಿನಾಲ್ಕು ತಿಂಗಳಲ್ಲಿ ಕೊಟ್ಟಿದ್ದಾರೆ. ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ಸ್ವಾಭಿಮಾನಕ್ಕೆ ಧಕ್ಕೆ ಆದ್ಮೇಲೆ ಕುರ್ಚಿ ಇದ್ರೆ ಎಷ್ಟು, ಕುರ್ಚಿ ಇಲ್ದಿದ್ರೆ ಇದ್ದೆ ಎಷ್ಟು ಅಂತೇಳಿ ನಾವು ತೀರ್ಮಾನಕ್ಕೆ ಬಂದಿದ್ದೀವಿ. ಈ ರಾಜ್ಯದ ಭವಿಷ್ಯ, ಈ ದೇಶದ ಭವಿಷ್ಯ ಇದು ಬಹಳ ಮುಖ್ಯ ಆಗ್ತದೆ ಅಂತೇಳಿ ಇವತ್ತು ನಾವು ನಾಲ್ಕು ವರ್ಷ ಅವಧಿ ಇದ್ರೂ ಕೂಡ ಇವತ್ತು ನಾವು ರಾಜೀನಾಮೆಯನ್ನ ಕೊಡುವಂಥದ್ದು ಸುಲಭದ ಮಾತಲ್ಲ. ಆದ್ರೆ ನಾವು ಒಂದು ಆಶಯಕ್ಕೋಸ್ಕರ ಇವತ್ತು ರಾಜೀನಾಮೆಯನ್ನೇ ಕೊಟ್ಟಿದ್ದೀವಿ ಹೊರತು ಯಾವುದೇ ಆಸೆಗಾಗ್ಲಿ ಯಾವುದೇ ಆಮಿಷಕ್ಕೆ ಒಳಗಾಗಿ ಅಲ್ಲ ಅಂತ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈಗಾಗಲೇ ಹದಿನಾಲ್ಕು ತಿಂಗಳಾದ್ಮೇಲೆ, ಅಧಿಕಾರ ಮುಗಿಸಿದ ಮೇಲೆ ಇವತ್ತು ಎರಡೂ ಪಕ್ಷಗಳ ನಾಯಕರುಗಳು ಯಾವ ರೀತಿ ಬೀದಿಯಲ್ಲಿ ವ್ಯಾಜ್ಯವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಈ ರಾಜ್ಯದ ಜನತೆ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಕೇವಲ ಅಧಿಕಾರಕ್ಕೋಸ್ಕರ ಮಾತ್ರ ಜೊತೆಗೆ ಬಂದ್ರೆ ಹೊರತು ಅವ್ರ ಮನಸ್ಸುಗಳು ಒಂದಾಗ್ಲಿಲ್ಲ, ಕಾರ್ಯಕ್ರಮಗಳನ್ನ ಕೊಡಬೇಕು ಅಂತ ಅನ್ಸ್ಲಿಲ್ಲ, ಜನರ ಪರವಾಗಿ ಸಮ ಸಮಾಜವನ್ನ ನಿರ್ಮಾಣ ಮಾಡುವಂತಹ ಕಲ್ಪನೆ ಪರಿಕಲ್ಪನೆ ಬರಲಿಲ್ಲ. ನಾವಿವತ್ತು ಅಂತಃಕರಣದಿಂದ ಬಂದಿದ್ದೇವೆ.
ಅಂತಃಕರಣದಿಂದ ಬಿಜೆಪಿಯವನ್ನ, ಬಿಜೆಪಿಯ ತತ್ವ ಸಿದ್ಧಾಂತವನ್ನ, ಆಶಯವನ್ನ, ಈ ದೇಶದ ಸಮರ್ಥ ನಾಯಕತ್ವ ನಾಯಕತ್ವವನ್ನು ಕೊಡ್ತಾ ಇರತಕ್ಕಂಥ ಮಾನ್ಯ ಮೋದಿಯವರ ನಾಯಕತ್ವದಲ್ಲಿ ನಂಬಿಕೆಯನ್ನ ಇಟ್ಕೊಂಡು ಈ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಆದರ್ಶ ನಾಯಕತ್ವವನ್ನ ನಂಬಿಕೆ ಇಟ್ಕೊಂಡು ಇವತ್ತು ಇಂತಹ ಒಂದು ಶಿಸ್ತುಬದ್ಧವಾಗಿರ್ತಕ್ಕಂಥ ಒಂದು ಪಕ್ಷಕ್ಕೆ ನಾವು ಇವತ್ತು ಬಹಳ ಅಂತಃಕರಣದಿಂದ, ಸಂತೋಷದಿಂದ, ಪೂರ್ಣ ಪ್ರಜ್ಞೆಯಿಂದ ನಾವು ಇವತ್ತು ಬಂದಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಅತ್ಯಂತ ಜವಾಬ್ದಾರಿಯನ್ನ ನಮ್ಮ ಹೆಗಲ ಮೇಲೆ ಇಟ್ಕೊಂಡು ಬಂದಿದ್ದೇವೆ. ಈ ಪಕ್ಷದ ಆಶಯವನ್ನ ಯಾವ ರೀತಿ ನಾವು ನಡ್ಸ್ಕೊಂಡು ಹೋಗ್ಬೇಕು, ತಾವೆಲ್ಲ ನೋಡಿದ್ದೀರಿ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಆದಂತ ಆದೇಶ. ಈ ಶತಮಾನದಲ್ಲಿ ಸಂವಿಧಾನ ವ್ಯವಸ್ಥೆಗೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಇಂತಹ ಕ್ರೌರ್ಯ ಆಗಲಿ, ಇಂತಹ ವಿಕೃತ ಮನಸ್ಸಿನಿಂದ ಆದೇಶ ಕೊಟ್ಟಂತಹ ರಮೇಶ್ ಕುಮಾರ್ ಅವರತ್ತ ಮತ್ತೊಬ್ಬ ವಿಧಾನಸಭಾ ಅಧ್ಯಕ್ಷರು ಈ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಾಗಲಿ ಮುಂದಿನ ಭವಿಷ್ಯದಲ್ಲಾಗಲಿ ಬರಬಾರದು ಅಂತೇಳಿ ಬಹಳ ಅತ್ಯಂತ ನೋವಿನಿಂದ ಹೇಳಬೇಕಾಗ್ತದೆ. ಇವತ್ತು ಹದಿನಾರು ಜನರ ರಾಜಕೀಯ ಭವಿಷ್ಯವನ್ನ ಮುಗಿಸಬೇಕು ಅಂತ ಏನು ಹೋಗಿದ್ರು, ಅದಕ್ಕೆ ಈ ಸರ್ವೋಚ್ಚ ನ್ಯಾಯಾಲಯ ಆಗಲಿ, ಈ ದೇಶದಲ್ಲಿ ಸಂವಿಧಾನ ಇನ್ನೂ ಬದುಕಿದೆ, ನ್ಯಾಯದ ವ್ಯವಸ್ಥೆ ಬದುಕಿದೆ ಅಂತೇಳಿ ಸರ್ವೋಚ್ಚ ನ್ಯಾಯಾಲಯ ಇವತ್ತು ತೀರ್ಪನ್ನ ಕೊಟ್ಟು ನಾವು ಮತ್ತೆ ನಮ್ಮ ಜನರ ಮುಂದೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತಲೆಬಾಗಿ ನಾವು ಸ್ವಾಗತವನ್ನು ಬಯಸ್ತೇವೆ.
ಕೆ ಸುಧಾಕರ್.